ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಪಾರ್ವತಿ ಪರಮೇಶ್ವರಾಯ ನಮಃ. ಓಂ ಶ್ರೀ ಲಕ್ಷ್ಮೀನಾರಾಯಣಾಯ ನಮಃ. ಓಂ ವಾಣಿ ಪರಬ್ರಹ್ಮಣೇ ನಮಃ. ಓಂ ಶ್ರೀ ಪರಶುರಾಮ ಭಗವಾನೇ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ ಹಾಗೂ ತಮಗೆಲ್ಲರಿಗೂ ಅಕ್ಷಯ ತೃತೀಯ ದಿನದ ಹಾರ್ದಿಕ ಶುಭಾಶಯಗಳು. ಅಕ್ಷಯ ತೃತೀಯ ಅಥವಾ ಅಕ್ಷಯ ತದಿಗೆ ತಮಗೆಲ್ಲರಿಗೂ ಅಕ್ಷಯವಾದ ಆಯುರಾರೋಗ್ಯ, ಉತ್ತಮ ಯಶಕೀರ್ತಿ ಜಯಲಾಭವನ್ನು ತಂದುಕೊಡಲಿ. ಈ ಅಕ್ಷಯ ತೃತೀಯದ ಪುಣ್ಯಕಾಲದಲ್ಲಿ ತಮಗೆಲ್ಲರಿಗೂ ಭಗವದ್ ಕೃಪೆ, ಆಯುರಾರೋಗ್ಯ ಅಥವಾ ಇಷ್ಟಾರ್ಥ ಸಿದ್ಧಿಯಾಗುವಂತಹ ಪ್ರಾರ್ಥನೆಯನ್ನು ಇಂದು ಮಾಡಿಕೊಳ್ಳೋಣ. ಇವತ್ತಿನ ನಿತ್ಯರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಮೇ 10 ಶುಕ್ರವಾರದ ನಿತ್ಯರಾಶಿ ಭವಿಷ್ಯದ ಅವಲೋಕನ. ಮೊದಲು ಈ ದಿನ ತಮ್ಮ ಹುಟ್ಟುಹಬ್ಬ ಅಥವಾ ಬರ್ತ್ಡೇ ಆಚರಿಸಿಕೊಳ್ಳುವಂಥ ಎಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಅಥವಾ ವಿವಾಹ ವಾರ್ಷಿಕ ಮಹೋತ್ಸವದ ಇನ್ನಿತರ ಶುಭ ಸಮಾರಂಭವನ್ನು ಆಯೋಜಿಸುವ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ, ಅಕ್ಷಯ ತೃತೀಯದ ಒಂದು ಮಹತ್ವದ ದಿನದಲ್ಲಿ ಈ ಮೂರುವರೆ ಮುಹೂರ್ತ ಎಂದು ಪರಿಗಣಿಸಲ್ಪಟ್ಟಂಥ ಈ ಶುಭ ದಿನ ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ಅಥವಾ ತದಿಗೆ ತಿಥಿ. ಇದು ಪುರಾಣ ಕಾಲದಲ್ಲೂ ಅಥವಾ ನಮ್ಮ ವಿವಿಧ ರೀತಿಯ ಶಾಸ್ತ್ರಗಳಲ್ಲೂ ಉಲ್ಲೇಖವಾದಂಥ ಶುಭ ದಿನ ಆಗಿರುತ್ತೆ. ವಿಶೇಷವಾಗಿ ರಾಮಾಯಣ ಕಾಲದಲ್ಲೂ ಈ ದಿನವನ್ನು ಆಚರಣೆ ಮಾಡಿದಂಥ ಉದಾಹರಣೆಗಳಿವೆ. ಅಥವಾ ಮಹಾಭಾರತದ ಕಾಲದಲ್ಲೂ ಇದನ್ನು ಒಂದು ಆಚರಣೆಗೆ ಬಂದಿದೆ. ಅಲ್ಲಿ ವಿಷ್ಣು ಅಥವಾ ಶಿವನಿಗೆ ಸಂಬಂಧಪಟ್ಟ ವಿವಿಧ ರೀತಿಯ ಕಥೆಗಳಲ್ಲಿ ಅಕ್ಷಯ ತೃತೀಯದ ಒಂದು ವಿವಿಧ ರೀತಿಯ ಶುಭ ಘಟನೆಗಳು, ಸನ್ನಿವೇಶಗಳು ನಡೆದಿವೆ. ದ್ರೌಪದಿಗೆ ಆ ಅಕ್ಷಯವಾದ ಒಂದು ವಾದ ಪಾತ್ರೆಯನ್ನು, ಅಕ್ಷಯ ಪಾತ್ರೆಯನ್ನು ಭಗವಾನ್ ಶ್ರೀಕೃಷ್ಣನು ಈ ದಿನ ನೀಡಿದನೆಂಬ ಉದಾಹರಣೆ ಇದೆ. ಅಥವಾ ಅಲ್ಲಿ ದ್ರೌಪದಿಗೆ ಅಕ್ಷಯಾಂಬರ ಆದಂತಹ ದಿನದ ಒಂದು ಉಲ್ಲೇಖ ಸಹ ಅಕ್ಷಯ ತೃತೀಯ ಬರ್ತದೆ. ಅದೇ ರೀತಿ ಅನೇಕ ರೀತಿಯ ಪೌರಾಣಿಕ ಘಟನೆಗಳಿಗೂ ಲಕ್ಷ್ಮೀನಾರಾಯಣರ ಒಂದು ವಿಶೇಷವಾದ ಸನ್ನಿವೇಶಗಳಲ್ಲೂ ಈ ಒಂದು ಅಕ್ಷಯ ತೃತೀಯ ಉದಾಹರಣೆ ಬರುತ್ತೆ. ಈ ದಿನವು ಈ ಮೂರುವರೆ ಮುಹೂರ್ತಗಳಲ್ಲಿ ಸರ್ವಶ್ರೇಷ್ಠ. ಅಂದರೆ ಯುಗಾದಿಗೆ ಒಂದು ಮುಹೂರ್ತ ಅಂತ ಹೇಳ್ತಾರೆ, ದೀಪಾವಳಿ ಅಮಾವಾಸ್ಯೆಗೆ ದೀಪಾವಳಿ ಒಂದು ಪಾಡ್ಯಮಿ ಒಂದು ಮುಹೂರ್ತ, ಅದೇ ರೀತಿ ವಿಜಯದಶಮಿ ಕಾಲದಲ್ಲಿ ಬರುವಂಥ ಒಂದು ಮುಹೂರ್ತ, ಅದೇ ರೀತಿ ಅಕ್ಷಯ ತೃತೀಯ ಒಂದು ಇನ್ನೊಂದು ಮುಹೂರ್ತ. ಹಾಗಾಗಿ ಆ ಬರುವಂತಹ ಮೂರುವರೆ ಮುಹೂರ್ತಗಳಲ್ಲಿ ಈ ದಿನ ಒಂದು ಪೂರ್ಣ ಮುಹೂರ್ತ ಆದ ಶುಭ ದಿನ ಆಗಿರುತ್ತೆ. ಯಾವುದೇ ರೀತಿಯ ವಿದ್ಯಾರಂಭ, ಶುಭಾರಂಭ, ಅದು ಯಾವುದೇ ರೀತಿಯ ಶುಭ ಕಾರ್ಯಗಳ ಆರಂಭ, ವ್ಯಾಪಾರ, ವೃತ್ತಿ ಇತ್ಯಾದಿಗಳ ಆರಂಭ ಇತ್ಯಾದಿ ಅನೇಕ ರೀತಿಯ ಆರಂಭಗಳಿಗೆ ಈಗ ಶುಭ ದಿನ ಆಗಿರುತ್ತೆ. ಈ ದಿನವು ಅಕ್ಷಯವಾದ ಫಲ ಬರುವಂಥ ಶುಭ ದಿನ. ಇನ್ನು ಪರಶುರಾಮ ಜಯಂತಿ, ಈ ದಿನ ಪರಶುರಾಮರ ಅವತಾರವಾದಂಥ ದಿನವೆಂದು ಪರಿಗಣನೆ ಮಾಡಿ ಅವತಾರ ಸ್ವರೂಪವಾದ ಆ ವಿಷ್ಣು ತನ್ನ ದಶಾವತಾರದಲ್ಲಿ ಆ ಪರಶುರಾಮನ ಅವತಾರ ಎತ್ತಿ ಬಂಥ ದಿನ ಪರಶುರಾಮ ಜಯಂತಿಯನ್ನು ದೇಶದಂತ ಆಚರಣೆ ಮಾಡ್ತಾರೆ. ಪರಶುರಾಮರಿಗೆ ನಾವು ಗೌರವ ಸಲ್ಲಿಸುವಂಥ ನಮ್ಮೆಲ್ಲ ಕರ್ತವ್ಯ. ಅದೇ ರೀತಿ ನಮ್ಮ ಕರ್ನಾಟಕದ ಹೆಮ್ಮೆ ಕ್ರಾಂತಿಯೋಗಿ, ಕಾಯಕಯೋಗಿ ಬಸವಣ್ಣ ಅಥವಾ ಬಸವೇಶ್ವರರ ಒಂದು ಜನ್ಮ ಆದಂಥ ಬಸವ ಜಯಂತಿಯನ್ನು ಈ ದಿನ ರಾಜ್ಯಾದ್ಯಂತ ಆಚರಣೆ ಮಾಡ್ತಾರೆ. ಅಂತಹ ಒಂದು ಮಹಾನ್ ಕ್ರಾಂತಿಯೋಗ ಬಸವಣ್ಣವರಿಗೆ ಗೌರವವನ್ನು ಸಲ್ಲಿಸೋದು ನಮ್ಮೆಲ್ಲ ಕರ್ತವ್ಯ ಆಗಿರುತ್ತೆ. ಹಾಗಾಗಿ ಈ ದಿನ ಅತ್ಯಂತ ಮಹತ್ವದ ಶುಭ ದಿನ ಆಗಿರುತ್ತೆ. ಇನ್ನು ಈ ಪಂಚಾಂಗದ ವಿಚಾರವಾಗಿ ತಿಳಿದುಕೊಳ್ಳಿದ್ರೆ ಈ ದಿನ ಕ್ರೋಧಿ ಸಂವತ್ಸರ, ಉತ್ತರಾಯಣ, ವಸಂತ ಋತು, ವೈಶಾಖ ಮಾಸದ ಶುಕ್ಲ ತದಿಗೆ ಅಥವಾ ತೃತೀಯ ತಿಥಿಯ ಅಕ್ಷಯ ತೃತೀಯದ ಸುದಿನ ಆಗಿರುತ್ತೆ. ಇನ್ನು ಸೌರಮಾನದ ಅನುಸಾರ ಮೇಷ ಮಾಸ, ಚಿತ್ತಿರೆ ಮಾಸ ಅಥವಾ ಪಗ್ಗು ತಿಂಗಳಿನ 28ನೇ ದಿನ ಆಗಿರುತ್ತೆ. ಈ ದಿನ ನಿತ್ಯ ನಕ್ಷತ್ರ ರೋಹಿಣಿ ನಕ್ಷತ್ರ, ಯೋಗ ಅತಿಗಂಡ ಯೋಗ, ಕರ್ಣ ತೈತಿಲ ಕರ್ಣ, ಸೂರ್ಯ ಉದಯಕಾಲ ಬೆಳಗ್ಗೆ 5:56, ಸೂರ್ಯ ಅಸ್ತಮಾನ ಸಾಯಂಕಾಲ 6:36. ಈ ದಿನ ಒಂದು ರಾಹುಕಾಲದ ಅವಧಿ. ರಾಹುಕಾಲದ ಅವಧಿಯು ಸಾಯಂಕಾಲ ಬೆಳಗ್ಗೆ 10:41ರಿಂದ 12:16. ಶುಕ್ರವಾರದ ರಾಹುಕಾಲದ ಅವಧಿ ಈ ದಿನ 10:41ರಿಂದ 12:16ರವರೆಗೆ ರಾಹುಕಾಲದ ಅವಧಿಯಾಗಿರುತ್ತೆ. ಇನ್ನು ಈ ದಿನದ ಒಂದು ನಿತ್ಯ ಮಹಾನಕ್ಷತ್ರವು ಭರಣಿ ನಕ್ಷತ್ರದ 4ನೇ ಪಾದ, ಮಹಾನಕ್ಷತ್ರದ ಮಳೆ ನಕ್ಷತ್ರ ಭರಣಿ ನಕ್ಷತ್ರ 4ನೇ ಪಾದ ಮಳೆ ಆಗಿರುತ್ತೆ. ಈ ದಿನ ಗ್ರಹಕುಂಡಲಿ ಅನುಸಾರ ಏರ್ಪಡುವಂಥ ಶುಭಗಳು ರಾಜಯೋಗ, ಅನಭಯೋಗ, ಗಜಕೇಸರಿ ಯೋಗ, ಜೊತೆಗೆ ದ್ವಿಗ್ರಹ ಯೋಗ, ತ್ರಿಗ್ರಹ ಯೋಗ ಮುಂತಾದ ಶುಭಯೋಗಗಳು ಈ ದಿನ ಏರ್ಪಡುತ್ತವೆ. ಹಾಗಾಗಿ ಈ ದಿನ ಈ ಪಂಚಾಂಗದ ವಿಚಾರದಲ್ಲಿ ಈ ದಿನ ಅಕ್ಷಯ ತೃತೀಯ ಶುಕ್ರವಾರ ಮೇ 10ರಂದು ಬರುವಂಥ ಶುಕ್ರವಾರ ಅಕ್ಷಯ ತೃತೀಯ ದಿನವನ್ನು ತಾವೆಲ್ಲರೂ ಸದುಪಯೋಗಪಡಿಸಿಕೊಂಡು ಯಾವುದಾದರೂ ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ, ದೇವತಾ ಸ್ಮರಣೆ ಮಾಡಲಿಕ್ಕೆ, ದಾನ ಧರ್ಮಾದಿ ಮಾಡಲಿಕ್ಕೆ ಇತ್ಯಾದಿಗಳಿಗೆ ಅತ್ಯುತ್ತಮವಾದ ಶುಭ ದಿನ ಆಗಿರುತ್ತೆ. ಇನ್ನು ಸಾಮಾನ್ಯವಾಗಿ ಈಗಿನ ಒಂದು ಕಾಲಮಾನಕ್ಕೆ ಕೆಲವರು ಅಕ್ಷಯ ತೃತೀಯದಂದು ಬಂಗಾರ ಅಥವಾ ಚಿನ್ನವನ್ನು ಕೊಳ್ಳುವಂಥದ್ದು ಒಂದು ಸಂಪ್ರದಾಯವಾಗಿ ಮಾಡಿದ್ದಾರೆ. ಆದರೆ ಇದಕ್ಕೆ ಸಂಬಂಧಿಸಿ ಶಾಸ್ತ್ರದಲ್ಲಿ ಅಥವಾ ಪುರಾಣದಲ್ಲಿ ಯಾವುದೇ ಉಲ್ಲೇಖಗಳಿಲ್ಲ. ಈ ದಿನ ಚಿನ್ನ ಕೊಂಡುಕೊಳ್ಳಬೇಕು ಅಥವಾ ಚಿನ್ನ ಕೊಂಡರೆ ಅಕ್ಷಯವಾಗುತ್ತೆ ಅನ್ನೋದು, ಚಿನ್ನ ಕೊಂಡುಕೊಳ್ಳೋದು ಬಿಡೋದು ಅವರವರ ಒಂದು ವೈಯಕ್ತಿಕವಾದ ವಿಮರ್ಶೆಗೆ ಬಿಟ್ಟ ವಿಚಾರ. ಆದರೆ ಅಕ್ಷಯ ತೃತೀಯವನ್ನು ವಿಶೇಷವಾಗಿ ದೇವತಾ ಸ್ಮರಣೆಗೆ, ಪೂಜೆಗಳಿಗೆ, ಪುನಸ್ಕಾರಗಳಿಗೆ ಅಥವಾ ಇನ್ನಿತರ ಯಾವುದೇ ಶುಭ ಕಾರ್ಯಗಳಿಗೆ ಜೊತೆಗೆ ದಾನ ಧರ್ಮಾದಿಗಳಿಗೆ ಶ್ರೇಷ್ಠವೆಂದು ಪರಿಗಣಿಸಿದ್ದಾರೆ. ಹಾಗಾಗಿ ಅಂಥ ಒಂದು ಮಾಡಿದರ ಫಲವಾಗಿ, ಯಾಕಂದರೆ ಅಲ್ಲಿ ಮಾಡಿದಂಥ ನೀವು ಒಂದು ಕಾಳಿನ ದಾನ ಅಥವಾ 1 ರೂಪಾಯಿಯ ದಾನ ಓದೋದಕ್ಕೆ ಅಕ್ಷಯವಾದ ಫಲ ಬರುತ್ತೆ ಅಥವಾ ಅದು ಮಿತಿ ಇಲ್ಲದ ಫಲಗಳು ಬರ್ತವೆ ಅಂತ ಲೆಕ್ಕಕ್ಕಿದೆ. ಇನ್ನು ಅಕ್ಷಯ ದಿನ ಅಥವಾ ಚಿನ್ನ ಕೊಂಡರೆ ಅದು ಅಕ್ಷಯ ಆಗುತ್ತೆ ಅನ್ನೋದು ಅವರವರ ಅನುಭವಕ್ಕೆ ಅವರು ಕಂಡುಕೊಳ್ಬೇಕಾದ ವಿಚಾರ ಆಗುತ್ತೆ. ಈ ದಿನ ಪರಶುರಾಮ ಜಯಂತಿ, ಬಸವ ಜಯಂತಿ ಆಗಿರೋ ಕಾರಣ ಆ ಒಂದು ದಿನಾಚರಣೆಯನ್ನು ಅವರ ಭಕ್ತಿ ಮಾರ್ಗಗಳಿಗೆ ಅಥವಾ ಅಂಥ ಆದರ್ಶಗಳಿಗೆ ನಾವು ಇದನ್ನು ಚೆನ್ನಾಗಿ ಮೀಸಲು ಮಾಡ್ಕೊಳ್ಬೋದು. ಲಕ್ಷ್ಮೀನಾರಾಯಣರ ಭಕ್ತಿ ಮಾಡ್ಬೋದು, ಶಿವಪಾರ್ವತಿಯರ ಭಕ್ತಿ ಮಾಡ್ಬೋದು, ಅಥವಾ ವಾಣಿ ಪರಬ್ರಹ್ಮ ಅಥವಾ ಬ್ರಹ್ಮ ಮತ್ತು ಸರಸ್ವತಿಯರ ಒಂದು ಅನುಗ್ರಹಕ್ಕೆ ಪ್ರಾರ್ಥನೆ ಮಾಡ್ಬೋದು. ಅಥವಾ ನಿಮಗೆ ಇಷ್ಟಪಟ್ಟಂಥ ಯಾವುದೇ ದೇವತಾ ಸ್ವರೂಪವನ್ನು ಈ ದಿನ ಪ್ರಾರ್ಥನೆ ಮಾಡಿ ಶುಭ ಫಲಕ್ಕಾಗಿ ಪ್ರಾರ್ಥನೆ ಮಾಡೋದ್ರಿಂದ ಅಕ್ಷಯ ಫಲ ನಿಮ್ಮದಾಗುತ್ತೆ. ಎಲ್ಲ ನಮಗೆಲ್ಲರಿಗೂ ಈ ಅಕ್ಷಯ ತೃತೀಯ ಮತ್ತೊಮ್ಮೆ ಶುಭಾಶಯವನ್ನು ಕೋರುತ್ತಾ ಇನ್ನು ಗಮನಿಸೋಣ ರಾಶಿ ಭವಿಷ್ಯ. ಮೊದಲು ಮೇಷರಾಶಿ. ಮೇಷರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಹೆಚ್ಚಿನ ಏನು ಬದಲಾವಣೆಗಳಿಲ್ಲ. ನಿಮಗೆ ಗುರುಬಲದ ಅನುಕೂಲ, ಶುಕ್ರ ಅನುಗ್ರಹ ಜೊತೆಗೆ ಶನಿ ಮಹಾತ್ಮರ ಅನುಗ್ರಹ ಇರುವ ಕಾರಣ ಪ್ರಬಲವಾದ ಮೂರು ಗ್ರಹಗಳ ರಕ್ಷಣೆ ಇರುತ್ತೆ. ಹಾಗಾಗಿ ನಿಮ್ಮ ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣ, ಆರೋಗ್ಯ ಎಲ್ಲ ಉತ್ತಮವಾಗಿರುವಂಥ ದಿನ ಆಗಿರುತ್ತೆ. ಸಣ್ಣ ಪುಟ್ಟ ಸಮಸ್ಯೆಗಳು ಎದುರಾಗ್ಬೋದು. ಯಾಕಂದರೆ ಅಲ್ಲಿ ಚಂದ್ರನ ಒಂದು ವ್ಯತ್ಯಾಸದಿಂದಾಗಿ ಅಥವಾ ಇನ್ನಿತರ ನಿಮಗೆ ಆ ರಾಹುವಿನ ವ್ಯತ್ಯಾಸದಿಂದಾಗಿ ಕೆಲವೊಮ್ಮೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರುಗಳು, ಕಣ್ಣು, ಕಿವಿ, ಮೂಗು, ಗಂಟಲಿನ ಸಮಸ್ಯೆಗಳು ಅಥವಾ ಅಲರ್ಜಿ ಇತ್ಯಾದಿ ಸಮಸ್ಯೆಗಳು ಬರ್ಬೋದಾಗಿದೆ. ಆಹಾರದಿಂದ, ನೀರಿನಿಂದ ಅಥವಾ ಹವಾಮಾನದಿಂದ ಸಣ್ಣ ಪುಟ್ಟ ಅನಾರೋಗ್ಯದ ಸಮಸ್ಯೆಗಳು ಬರ್ಬೋದಾಗಿದೆ. ಅದರ ಹೊರತು ನಿಮ್ಮ ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣ ಎಲ್ಲ ಉತ್ತಮವಾಗಿರುತ್ತೆ. ವಿದ್ಯಾರ್ಥಿಗಳಿಗೂ ಉತ್ತಮ ಫಲ ಇದೆ. ಸಾಧಕರಿಗೆ ಅವಕಾಶಗಳು ಸಿಗಲಿವೆ. ಉದ್ಯೋಗ ರಹಿತರಿಗೆ ಉದ್ಯೋಗ ಅವಕಾಶ ಸಿಗಿದೆ. ಕಾಂಪಿಟೇಟಿವ್ ಎಕ್ಸಾಮ್, ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಭಾಗವಹಿಸುವವರಿಗೆ ಸಕಾರಾತ್ಮಕವಾದ ಉತ್ತಮ ಒಂದು ಫಲಿತಾಂಶಗಳು ಬರಲಿವೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಸಹ ಲಾಭ, ಆದಾಯ ಬಹಳ ಉತ್ತಮವಾಗಿರುತ್ತೆ. ಅಂದರೆ ಇಲ್ಲಿ ನೀವು ಆರೋಗ್ಯದ ಬಗ್ಗೆ ಸಣ್ಣ ಪುಟ್ಟ ವೇರಿಯೇಷನ್ ಬರುವ ಅದನ್ನು ಸ್ವಲ್ಪ ಗಮನವಹಿಸಬೇಕು. ಜೊತೆಗೆ ಹಣಕಾಸಿನ ಒಂದು ಖರ್ಚು ಮಾಡುವಾಗ ಸ್ವಲ್ಪ ನಷ್ಟ ಕಷ್ಟಗಳಾಗುವಂಥ ಅಥವಾ ಯಾವುದೇ ಪೇಮೆಂಟ್ಗಳಲ್ಲಿ ಸ್ವಲ್ಪ ತಮಗೆ ತೊಂದರೆಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು, ಹಣವನ್ನು ಖರ್ಚು ಮಾಡುವಾಗ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಅದರ ಹೊರತು ಹೆಚ್ಚಿನ ಶುಭಫಲ ನಿರೀಕ್ಷೆ ಮಾಡ್ಬೋದು ಮೇಷರಾಶಿಯವರು. ಈ ದಿನ ಬಳಸ್ತಕ್ಕಂಥ ಬಣ್ಣ ಎಲ್ಲೋ ಅಥವಾ ಹಳದಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣವನ್ನು ಬಳಸ್ಕೊಳ್ಳಿ. ಸಂಖ್ಯೆಗಳು 3 6 7 8 3 6 7 8 ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಮೇಷರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ವೃಷಭ ರಾಶಿ. ವೃಷಭ ರಾಶಿಗೆ ಈ ದಿನ ಅತ್ಯುತ್ತಮ ಫಲ ಕೊಡುವಂಥ ಶುಭ ದಿನ ಆಗಿರುತ್ತೆ. ಇಷ್ಟಾರ್ಥ ಸಿದ್ಧಿ, ಲಾಭಗಳು ವೃದ್ಧಿಯಾಗಲು, ಹಣಕಾಸಿನ ಉತ್ತಮ, ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಅನೇಕ ರೀತಿಯ ಶುಭ ಫಲಗಳಾಗುವಂಥದ್ದು. ಮಿತ್ರರಿಂದ, ಬಂಧುಗಳಿಂದ ಸಹಕಾರ ಸಿಗದೆ ಶುಭ ಕಾರ್ಯಗಳಿಗೆ ಈಗ ಏನಾದರೂ ಚಾಲನೆಗಳು ಸಿಗುವಂಥದ್ದು. ಉದ್ಯೋಗದಲ್ಲಿ ಕೆಲವರಿಗೆ ಬಡ್ತಿ, ಪ್ರಮೋಷನ್ ಸಿಗ್ಬೋದು. ಕಾಲಕಾಲಕ್ಕೆ ಸಿಗಬೇಕಾದ ನಿಮಗೆ ಹೊಸ ರೀತಿಯ ಅವಕಾಶಗಳು ಅನೇಕ ಉದ್ಯೋಗಗಳಿಗೆ ಸಿಗಲಿವೆ. ಇನ್ನು ನಿಮ್ಮ ದೀರ್ಘಕಾಲದ ಹಲವು ಕನಸುಗಳು ಈಡೇರುವಂಥ ಅವಕಾಶ ಇದೆ. ಪುಣ್ಯಕ್ಷೇತ್ರಗಳ ಸಂದರ್ಶನ ಮಾಡುವಂಥ ಯೋಗ ಕೆಲವರಿಗೆ, ದೇವಾಲಯಗಳ ಸಂದರ್ಶನ ಮಾಡುವಂಥ ಯೋಗ ಕೆಲವರಿಗೆ ಒದಗಿ ಬರಲಿದೆ. ಅನಿರೀಕ್ಷಿತವಾಗಿ ಲಾಭಗಳು ನಿಮ್ಮ ಮಾತೃ ಕುಟುಂಬದಿಂದ ಅಥವಾ ತಾಯಿಯ ಒಂದು ಕುಟುಂಬದಿಂದ ಅಥವಾ ತಾಯಿಯ ಮೂಲದಿಂದ ನಿಮಗೆ ಏನಾದರೂ ಆಸ್ತಿಗಳು ಅಥವಾ ಹಣಕಾಸು ಅಥವಾ ಇನ್ನಿತರ ಲಾಭಗಳು, ಪ್ರಯೋಜನಗಳು ಸಿಗಲಿವೆ. ಅನೇಕ ರೀತಿಯ ಶುಭ ಪ್ರಯೋಜನಗಳು, ವಸ್ತ್ರಾಭರಣ ಕೊಳ್ಳುವಂಥ ಯೋಗ ಸಹ ಕೆಲವರಿಗೆ ಒದಗಿ ಬರಲಿದೆ. ಉತ್ತಮವಾದ ಭೋಜನ ಸೇವೆಯುವಂಥ ಅವಕಾಶ, ಮನೆಯಲ್ಲಿ ಸಹ ನೆಮ್ಮದಿಯ ವಾತಾವರಣ. ಹಾಗಾಗಿ ಕೌಟುಂಬಿಕವಾಗಿಯೂ ಆರ್ಥಿಕವಾಗಿಯೂ ಆರೋಗ್ಯವಾಗಿಯೂ ಹೆಚ್ಚು ಬಹಳ ಉತ್ತಮ ಫಲವಂತ ಶುಭ ದಿನ ಆಗಿರುತ್ತೆ ವೃಷಭ ರಾಶಿಯವರಿಗೆ. ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು 2 4 5 6 2 4 5 6 ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ವೃಷಭ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಮಿಥುನ ರಾಶಿ. ಮಿಥುನ ರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಹೆಚ್ಚಿನ ಏನು ಬದಲಾವಣೆಗಳಿಲ್ಲ. ನಿಮ್ಮ ದೈನಂದಿನ ವ್ಯಾಪಾರ, ವೃತ್ತಿ, ಉದ್ಯೋಗ ಚಟುವಟಿಕೆಗಳು ಚೆನ್ನಾಗಿ ನಡೀತಾ ಹೋಗುತ್ತೆ. ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸಗಳ ಪ್ರಯತ್ನದಲ್ಲಿ ಬಹಳಷ್ಟು ಯಶಸ್ಸಿದೆ. ಇನ್ನು ನಡೆಸುವಂತಹ ವಿದ್ಯೆ, ಶಿಕ್ಷಣದಲ್ಲಿ ಸಹ ನಿಮಗೆ ಯಶಸ್ಸು ಪೂರ್ತಿ ಇದೆ. ವಿದ್ಯಾರ್ಥಿಗಳಿಗೂ, ಯುವಕರಿಗೂ ಅಥವಾ ಮಹಿಳೆಯರು, ಗೃಹಿಣಿಯರಿಗೂ ಸಹ ಉತ್ತಮ ಕೊಡುವಂಥ ದಿನ ಆಗಿರುತ್ತೆ. ಇನ್ನು ಈ ದಿನ ಕೆಲವೊಬ್ಬರಿಗೆ ಮನಸ್ಸು ಸ್ವಲ್ಪ ವಿಕ್ಷಿಪ್ತವಾಗಿರುತ್ತೆ. ಮನಸ್ಸಲ್ಲಿ ಏನಾದರೂ ಒಂದು ನೆಗೆಟಿವ್ ಥಾಟ್ ಬರುವಂಥದ್ದು ಅಥವಾ ಯಾವುದೇ ಒಂದು ಸಣ್ಣ ಇನ್ಸಿಡೆನ್ಸ್ ಆಗಿರೋದ್ರಿಂದ ಅದರಿಂದ ನಿಮಗೆ ಅದೇ ದಿನವಿಡೀ ಅದೇ ಕೊರೆಯುವಂಥದ್ದು, ಯಾವುದೇ ರೀತಿಯ ವಾಗ್ವಾದನೋ ಜಗಳನೋ ಕಲಹನೋ ಆಗಿರುತ್ತೆ. ಅದು ನಿಮಗೆ ದಿನವಿಡೀ ಅಂತಹ ಒಂದು ಇನ್ಸಿಡೆನ್ಸಿಂದ ಮನಸ್ಸು ಸ್ವಲ್ಪ ವ್ಯತ್ಯಾಸ ಆಗುವಂಥದ್ದು. ಆ ಬಗ್ಗೆ ಸ್ವಲ್ಪ ಮನಸ್ಸನ್ನು ನಿಯಂತ್ರಣ ಮಾಡಿಕೊಳ್ಳಿ. ಜೊತೆಗೆ ಯಾವುದೇ ರೀತಿಯ ಹಣಕಾಸನ್ನು ಪೇಮೆಂಟ್ ಮಾಡುವಾಗ, ಖರ್ಚು ಮಾಡುವಾಗ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ನಿಮ್ಮ ಒಂದು ರಾಂಗ್ ಪೇಮೆಂಟ್ ಆಗೋದಾಗಲಿ ಅದು ನಿಮ್ಮದೇ ತಪ್ಪಿನಿಂದ ನೀವು ಸ್ವಯಂಕೃತ ಅಪರಾಧಕ್ಕೆ ಹಣವನ್ನು ಕಳೆದುಕೊಳ್ಳುವ ಸಾಧ್ಯತೆ ಇರುತ್ತೆ. ಅದೇ ರೀತಿ ಆನ್ಲೈನ್ ಯಾವುದಾದ್ರು ಲಿಂಕ್ಗಳನ್ನು ಕ್ಲಿಕ್ ಮಾಡೋ ಮುಂಚೆ ಸಹ ಎಚ್ಚರಿಕೆ ಹೆಜ್ಜೆ ಗಮನಿಸಿಕೊಳ್ಬೇಕಾಗುತ್ತೆ. ಆನ್ಲೈನ್ ನೀವು ಏನಾದರೂ ವಂಚನೆಗೆ ಒಳಗಾಗುವಂಥ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಬೇಕು. ಉಳಿದಂತೆ ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಇನ್ನಿತರ ವಿಚಾರಗಳಿಗೆ ಬಹಳ ಉತ್ತಮ ಇದೆ. ಆಹಾರ ವಿಚಾರವಾಗಿ, ಆರೋಗ್ಯ ವಿಚಾರವಾಗಿ ಸಹ ಉತ್ತಮ ದಿನ ಆಗಿರುತ್ತೆ.
ಈ ದಿನ ಬಳಸುವಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು 1 4 5 6, 1 4 5 6 ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಮಿಥುನ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಗೆ ಅತ್ಯಂತ ಶುಭ ದಿನ ಆಗಿರುತ್ತೆ. ಸೂರ್ಯ, ಚಂದ್ರ ಮತ್ತು ಗುರುಗಳ ವಿಶೇಷ ಅನುಗ್ರಹದ ಕಾರಣ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಜಯ ಅನ್ನಿ ಮುನ್ನಡೆ ನಿಮ್ಮದಾಗುತ್ತೆ. ಇಷ್ಟಾರ್ಥಗಳು ಸಿದ್ಧಿ, ಮನಸ್ಸಿಗೆ ನೆಮ್ಮದಿ, ಕೌಟುಂಬಿಕವಾಗಿ ಬಾಂಧವ್ಯ ಚೆನ್ನಾಗಾಗುವಂಥದ್ದು, ಗಂಡ ಹೆಂಡತಿಯರ ಮಧ್ಯೆ ಉತ್ತಮವಾದ ಬಾಂಧವ್ಯ ಏರ್ಪಡುವುದು, ತಂದೆ ಮಕ್ಕಳ ಬಾಂಧವ್ಯ, ತಾಯಿ ಮಕ್ಕಳ ಬಾಂಧವ್ಯ ಇನ್ನಷ್ಟು ಉತ್ತಮ ಆಗುವಂಥದ್ದು, ಮನೆಯಲ್ಲಿ ಶುಭ ಕಾರ್ಯ, ಪೂಜೆ ಇತ್ಯಾದಿಗಳು ನಡೆಸುವಂಥ ಅವಕಾಶ, ವಸ್ತ್ರಾಭರಣ ಇತ್ಯಾದಿಗಳನ್ನು ಕೊಳ್ಳುವಂಥ ಅವಕಾಶ, ಶುಭ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ. ವಿದ್ಯಾರ್ಥಿಗಳಿಗೂ ಶುಭವಿದೆ. ಅವರ ಒಂದು ಪರೀಕ್ಷೆಯಲ್ಲಿ ಅಥವಾ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಸಹ ಸಕ್ಸಸ್ ರೇಟ್ ಬಹಳ ಉತ್ತಮ ಇರುತ್ತೆ. ದೂರ ಪ್ರಯಾಣ ಅಥವಾ ಯಾತ್ರೆ ಹೋಗುವಂಥ ಅವಕಾಶಗಳು ಒದಗಿ ಬರ್ಬೋದು. ದೀರ್ಘಕಾಲದ ಹಲವು ಕನಸುಗಳು ನನಸಾಗುವಂಥದ್ದು, ಮನೆ, ಭೂಮಿ ಅಥವಾ ಸೈಟು ಅಥವಾ ಇನ್ನಿತರ ಯಾವುದೇ ಹೂಡಿಕೆ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಅವಕಾಶಗಳು ಸಿಗುವಂಥದ್ದು. ಈ ರೀತಿ ಅನೇಕ ಶುಭ ಫಲಗಳು ಎಲ್ಲ ವರ್ಗದ ಕಟಕ ರಾಶಿಯವರಿಗೆ ಈ ದಿನ ಒದಗಿ ಬರಲಿದೆ. ಬಳಸುವಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ಸ್ನೋ ಅಥವಾ ಹಿಮದ ಬಣ್ಣ, ಎಲ್ಲೋ ಅಥವಾ ಹಳದಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಸಂಖ್ಯೆಗಳು 1 2 3 7, 1 2 3 7 ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಕಟಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಸಿಂಹರಾಶಿ. ಸಿಂಹರಾಶಿಗೆ ಈ ದಿನ ಶುಭಫಲ ಕೊಡುವಂಥ ದಿನ ಆಗಿರುತ್ತೆ. ಅಲ್ಲಿ ಚಂದ್ರ ಅನುಗ್ರಹ, ಬುಧ ಅನುಗ್ರಹ, ಶುಕ್ರ ಅನುಗ್ರಹದ ಕಾರಣ ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣದಲ್ಲಿ ಪ್ರಗತಿ ಇದೆ. ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಲಿವೆ. ಹಣಕಾಸಿನರು ಉತ್ತಮ ಇದೆ. ಆರೋಗ್ಯ ಸಹ ಉತ್ತಮ ಇರುವಂಥ ಅವಕಾಶ. ಅದೇ ರೀತಿ ನಿಮ್ಮ ಕೌಟುಂಬಿಕ ವಾತಾವರಣ ಸಹ ಶುಭ ವಾತಾವರಣ ಇರುತ್ತೆ. ದೀರ್ಘಕಾಲದ ಹಲವು ಕನಸುಗಳು ನನಸಾಗುವಂಥ ಅವಕಾಶ, ದೊಡ್ಡ ಮೊತ್ತದ ಹಣದ ಲಾಭ ಆಗುವಂಥ ಅವಕಾಶ, ವಿದ್ಯಾರ್ಥಿಗಳಿಗೆ ಅವರ ವಿದ್ಯೆಯಲ್ಲಿ ಪ್ರಗತಿಯಾಗುವಂಥದ್ದು, ನೆಮ್ಮದಿ ಸಿಗುವಂಥ ಅವಕಾಶ. ಈ ರೀತಿ ಅನೇಕ ಶುಭ ಫಲಗಳನ್ನು ಈ ದಿನ ನಿರೀಕ್ಷೆ ಮಾಡ್ಬೋದು. ಈ ದಿನ ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು 2 5 6, 2 5 6 ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಸಿಂಹರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಹೆಚ್ಚಿನ ಏನೋ ಬದಲಾವಣೆಗಳಿಲ್ಲ. ನಿಮಗೆ ಗುರು ಅನುಗ್ರಹ, ಶುಕ್ರ ಅನುಗ್ರಹ, ಶನಿ ಮಹಾತ್ಮರ ಅನುಗ್ರಹದ ಕಾರಣ ವೃತ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣ ಎಲ್ಲ ಚೆನ್ನಾಗಿ ನಡೀತಾ ಹೋಗುತ್ತೆ. ಇನ್ನು ಕೆಲವೊಬ್ಬರಿಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ಬೋದು. ಜೊತೆಗೆ ಮನಸ್ಸಿನ ಸ್ವಲ್ಪ ಚಿಂತೆ ಕಾಡ್ಬೋದು. ಮನಸ್ಸಿನ ವಿಚಾರವಾಗಿ ಮನೋನಿಯಂತ್ರಣ ಬೇಕು. ಜೊತೆಗೆ ಆರೋಗ್ಯ ವಿಚಾರಕ್ಕೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಮನಸ್ಸಿನಲ್ಲಿ ಚಿಂತೆ, ಭಯ ಬರೋ ಆವರಣ ಆಗುವಂಥದ್ದು. ಇನ್ನು ಕೆಲವರಿಗೆ ಆಕಸ್ಮಿಕ ಖರ್ಚುಗಳು ಬರ್ಬೋದು ಅಥವಾ ಔಷಧ, ಆಸ್ಪತ್ರೆ ಖರ್ಚುಗಳು ಸಹ ಬರ್ಬೋದಾಗಿದೆ. ಆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು. ಉಳಿದಂತೆ ವಿದ್ಯಾರ್ಥಿಗಳಿಗೆ, ಕನ್ಯಾ ರಾಶಿಯವರಿಗೆ ಶುಭ ಇದೆ. ಸಾಧಕರಿಗೆ, ಯುವಕರಿಗೆ ಅವರವರ ಸಾಧನೆಗೆ, ಪ್ರತಿಭೆಗೆ ಪುರಸ್ಕಾರ ಸಿಗುವಂಥದ್ದು. ಕೆಲವರಿಗೆ ಉದ್ಯೋಗ ಅವಕಾಶ, ಕೆಲವರಿಗೆ ಶುಭ ಕಾರ್ಯಗಳು ಫಿಕ್ಸ್ ಆಗುವಂಥ ಅವಕಾಶ, ಕೆಲವರಿಗೆ ಇನ್ನಿತರ ಯಂತ್ರ, ಉಪಕರಣ, ವಸ್ತ್ರಾಭರಣ ಇತ್ಯಾದಿ ಕೊಳ್ಳುವಂಥ ಅವಕಾಶ ಬರಲಿದೆ. ಹಾಗಾಗಿ ಕೆಲವೊಂದು ವಿಚಾರ ಆರ್ಥಿಕವಾಗಿ, ನಿಮ್ಮ ವ್ಯಾವಹಾರಿಕವಾಗಿ ಬಹಳ ಉತ್ತಮ ಇದೆ. ವೈಯಕ್ತಿಕವಾಗಿ ಸ್ವಲ್ಪ ಆರೋಗ್ಯ ವಿಚಾರ, ಹಣಕಾಸಿನಾಗಿ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು. ಜೊತೆಗೆ ಮನಸ್ಸನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಳೋ, ಮನಸ್ಸಲ್ಲಿ ಸ್ವಲ್ಪ ಚಿಂತೆ, ಭಯ, ದುಃಖಗಳು ಅಥವಾ ಅವಮಾನಕರವಾದ ಘಟನೆಗಳು ಆಗ್ಬೋದ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಸ್ವಲ್ಪ ನಿಯಂತ್ರಣ ಬೇಕು ಕನ್ಯಾ ರಾಶಿಯವರಿಗೆ. ಬಳಸುವಂಥ ಬಣ್ಣ ಎಲ್ಲೋ ಅಥವಾ ಹಳದಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಸಂಖ್ಯೆಗಳು 3 6 8, 3 6 8 ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಕನ್ಯಾ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ.
ಮುಂದೆ ತುಲಾರಾಶಿ. ತುಲಾರಾಶಿಗೆ ಈ ದಿನವು ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಇಲ್ಲಿ ನಿಮಗೆ ಇರತಕ್ಕಂಥ ಮಂಗಳ, ಬುಧ ಮತ್ತು ಒಂದು ರಾಹುವಿನ ಬೆಂಬಲದ ಕಾರಣ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಪರವಾಗಿಲ್ಲ. ಇನ್ನು ವೈಯಕ್ತಿಕವಾಗಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಮಾತಿನ ಚಕಮಕಿ ಬರುತ್ತೆ, ಕಿರಿಯರಲ್ಲಿ ಕಲಹ ಬರುತ್ತೆ, ಮನೆಯ ಸದಸ್ಯರಲ್ಲಿರ್ಬೋದು ಅಥವಾ ನಿಮ್ಮ ವೃತ್ತಿ ಜಾಗದಲ್ಲೂ ಸಹ ಹಾಗೆ ಸಹೋದ್ಯೋಗಿಗಳ ಜೊತೆಗೆ ಮಾತಿನ ಚಕಮಕಿ, ಭಿನ್ನಾಭಿಪ್ರಾಯಗಳು ಬರ್ಬೋದು. ಇನ್ನು ಆರೋಗ್ಯದಲ್ಲಿ ಸಹ ಹಾಗೆ ಈಗ ಇದ್ದಂಥ ಸಮಸ್ಯೆಗಳು, BPನೋ, ಶುಗರು, ಹಾರ್ಟ್ ಪ್ರಾಬ್ಲಮ್ ಅಥವಾ ಇನ್ನಿತರ ಸಮಸ್ಯೆಗಳು ಯಾರಿಗಿದೆಯೋ ಅಂತಹ ಸಮಸ್ಯೆಗಳು ಈ ದಿನ ಮತ್ತೆ ಕಾಣಿಸ್ಬೋದಾಗಿದೆ. ಜೊತೆಗೆ ಹವಾಮಾನದಿಂದ, ಆಹಾರದಿಂದ ಕೆಲವರಿಗೆ ಆರೋಗ್ಯದಲ್ಲಿ ಏರುಪೇರು ಬರ್ಬೋದಾಗಿದೆ. ಹಾಗಾಗಿ ಆರೋಗ್ಯದ ಬಗ್ಗೆ, ಮಾತಿನ ಬಗ್ಗೆ, ನಡವಳಿಕೆ ಬಗ್ಗೆ, ಹಣಕಾಸಿನ ಬಗ್ಗೆ ಒಟ್ಟಿನಲ್ಲಿ ತನು ಮನ ಧನದ ಒಂದು ಎಚ್ಚರಿಕೆ ತುಲಾರಾಶಿಯವರಿಗೆ ಈ ದಿನ ಬೇಕಾಗುತ್ತೆ. ಅಲ್ಲಿ ಕೆಲವು ಗ್ರಹಗಳು ವಿರುದ್ಧವಾಗಿರೋ ಕಾರಣ ಎಲ್ಲವೂ ಸ್ವಲ್ಪ ನಿಮಗೆ ವಿರುದ್ಧವಾದ ಪರಿಣಾಮಗಳು ಬರ್ಬೋದು. ಆರೋಗ್ಯದಲ್ಲಿ ಸಹ ಹಾಗೆ, ಹಣಕಾಸಿನಲ್ಲೂ ಹಾಗೆ, ಜೊತೆಗೆ <clears throat> ಮಾತಿನಲ್ಲೂ ಸಹ ಹಾಗೆ ನಿಮ್ಮನ್ನು ಎಲ್ಲರೂ ವಿರೋಧಿಸುವಂಥ ಭಾವನೆಗಳು ಬರ್ಬೋದು. ಹಾಗಾಗಿ ತುಲಾರಾಶಿಯವರು ಸ್ವಲ್ಪ ತನು ಮನ ಧನವನ್ನು ಸ್ವಲ್ಪ ನಿಯಂತ್ರಣ ಬೇಕು. ಈ ದಿನ ಬಳಸುವಂಥ ಬಣ್ಣಗಳು ಗ್ರೇ ಅಥವಾ ಬೂದು ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು 7 5 9 759 ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ತುಲಾರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಈ ದಿನ ಉತ್ತಮ ಫಲ ಕೊಡುವಂಥ ಶುಭ ದಿನ. ಅಲ್ಲಿ ಸೂರ್ಯ ಅನುಗ್ರಹ, ಚಂದ್ರ ಅನುಗ್ರಹ, ಸೂರ್ಯ ಜೊತೆಗೆ ಗುರುವಿನ ಬೆಂಬಲ, ಜೊತೆಗೆ ಕೇತುವಿನ ಅನುಗ್ರಹ ಎಲ್ಲವೂ ನಿಮಗೆ ಉತ್ತಮ ಫಲವನ್ನು ಕೊಡಲಿದೆ. ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ಇಷ್ಟಾರ್ಥಗಳು ಸಿದ್ಧಿಯಾಗಲಿದೆ. ಇನ್ನು ಉದ್ಯೋಗಿಗಳಿಗೆ ಉದ್ಯೋಗದಲ್ಲಿ ಅವರು ಕಂಡುಕೊಂಡ ಒಂದು ಪ್ರಮೋಷನ್ ಬಡ್ತಿ ಸಿಗ್ಬೋದು. ವ್ಯಾಪಾರಿಗಳಿಗೆ ಅವರ ಉತ್ಪನ್ನಗಳಿಗೆ ಬೇಡಿಕೆ ಬರ್ಬೋದು. ಇಂಡಸ್ಟ್ರಿ ಕೈಗಾರಿಕೆ ನಡೆಸುವವರಿಗೆ ಅನೇಕ ರೀತಿಯ ಮುನ್ನಡೆ ಹೆಜ್ಜೆಗಳು, ದೀರ್ಘಕಾಲದ ಅನೇಕ ಸಮಸ್ಯೆಗಳು ಈಗ ಇತ್ಯರ್ಥ ಪರಿಹಾರ ಆಗುವಂಥದ್ದು. ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸ ಇಲ್ಲೆಲ್ಲ ನಿಮ್ಮ ಪರವಾಗಿ ಆಗುವಂಥದ್ದು. ಅನೇಕ ರೀತಿಯ ಲಾಭ ಆದಾಯಗಳು ನಿಮ್ಗೆ ಆಗುವಂಥದ್ದು. ಬಂಧು ಮಿತ್ರರ ಒಂದು ನಿಮಗೆ ಸಹಕಾರ ಸಿಗಲಿದೆ. ಅದೇ ರೀತಿ ದೀರ್ಘಕಾಲದಿಂದ ನಿಮ್ಗೆ ಹಲವಾರು ಯೋಜನೆಗಳಿಗೆ ಒಂದು ಪ್ರೋತ್ಸಾಹಗಳು ಸಿಗುವಂಥದ್ದು. ರಾಜಕೀಯ ಅಥವಾ ಸರ್ಕಾರಿ ಮೂಲದ ಇರುವಂಥವರಿಗೆ ಅಲ್ಲಿ ನಿಮಗೆ ಯಶಸ್ವಿ ಜಯ ಲಾಭ ಸಿಗಲಿದೆ. ಹೀಗೆ ಅನೇಕ ಶುಭ ಫಲಗಳು ಈ ದಿನ ವೃಶ್ಚಿಕ ರಾಶಿಯವರು ಸಿದ್ಧಿಯಾಗಲಿದೆ. ದೀರ್ಘಕಾಲದ ಕನಸು ಗುರಿಗಳನ್ನು ಮುಟ್ಟುವಂಥ ಒಂದು ಶುಭ ಅವಸರ ಈ ದಿನ ಬರಲಿದೆ. ಈ ದಿನ ಬಳಸ್ತಕ್ಕಂಥ ಬಣ್ಣ ವೃಶ್ಚಿಕ ರಾಶಿಯವರು ಆರೆಂಜ್ ಅಥವಾ ಕೇಸರಿ ಬಣ್ಣ, ಸ್ನೋ ಅಥವಾ ಹಿಮದ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಸಂಖ್ಯೆಗಳು 1 2 3 7 1 2 3 7 ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ವೃಶ್ಚಿಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಧನುಸ್ಸು ರಾಶಿ. ಧನುಸ್ಸು ರಾಶಿಗೆ ಈ ದಿನ ಅತ್ಯಂತ ಶುಭಕರ ದಿನ ಆಗಿರುತ್ತೆ. ಪಂಚಗ್ರಹಗಳು ನಿಮ್ಮ ಬೆಂಬಲಕ್ಕಿವೆ. ಆದಾಯ ವೃದ್ಧಿ, ಹಣಕಾಸಿನ ಅಭಿವೃದ್ಧಿ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಇದೆ. ಇನ್ನು ಕೌಟುಂಬಿಕವಾಗಿ ಇದ್ದಂಥ ಸಮಸ್ಯೆಗಳು ಈಗ ನಿವಾರಣೆಗೆ ಕುಟುಂಬದಲ್ಲಿ ಉತ್ತಮವಾದ ಒಂದು ವಾತಾವರಣ ಮೂಡುವಂಥದ್ದು. ಗಂಡ ಹೆಂಡತಿಯ ಬಾಂಧವ್ಯ, ತಂದೆ ಮಕ್ಕಳ ಬಾಂಧವ್ಯ, ತಾಯಿ ಮಕ್ಕಳ ಬಾಂಧವ್ಯ ಅಥವಾ ಅತ್ತೆ ಸೊಸೆಯರ ಬಾಂಧವ್ಯ ಎಲ್ಲ ಈಗ ಗಟ್ಟಿಗೊಂಡು ಉತ್ತಮ ಆಗುವಂಥ ಅವಕಾಶ. ದೀರ್ಘಕಾಲದ ಹಲವಾರು ಸಮಸ್ಯೆಗಳು ಈಗ ಇತ್ಯರ್ಥ ಆಗಲಿವೆ. ವಾಹನ ಕೊಳ್ಳುವಂಥ ಅವಕಾಶ, ಯಂತ್ರ, ವಾಹನ, ಉಪಕರಣ ಅಥವಾ ವಸ್ತ್ರಾಭರಣ ಕೊಳ್ಳುವಂಥ ಅವಕಾಶ. ಸ್ತ್ರೀಯರು, ಮಹಿಳೆಯರು, ಗೃಹಿಣಿಯರು ಸಹ ಮನೆಯಲ್ಲಿ ನೆಮ್ಮದಿ ವಾತಾವರಣ ಇರದೆ. ಸಮಾರಂಭಗಳಲ್ಲಿ ಅಥವಾ ಪೂಜಾ ಕಾರ್ಯ, ಧಾರ್ಮಿಕ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ದೇವಾಲಯಗಳ ಸಂದರ್ಶನ ಮಾಡುವಂಥದ್ದು. ಈ ರೀತಿ ಅನೇಕ ಅನೇಕ ಶುಭ ವಾರ್ತೆಗಳು, ಶುಭ ಕೆಲಸಗಳು ಈ ದಿನ ಧನುರಾಶಿಯವರ ಜೀವನದಲ್ಲಿ ಸಿದ್ಧಿಯಾಗಲಿವೆ.
ದೀರ್ಘಕಾಲದಿಂದ ಕಾಣುತ್ತಿದ್ದ ಕನಸುಗಳು ನನಸಾಗುವಂಥದ್ದು. ಈ ರೀತಿ ವಿದ್ಯಾರ್ಥಿಗಳಿಗೂ, ಗೃಹಿಣಿಯರು, ಮಹಿಳೆಯರಿಗೂ, ಎಲ್ಲ ವರ್ಗದವರಿಗೂ ಧನುರಾಶಿಯವರಿಗೆ ಈ ದಿನ ಅತ್ಯಂತ ಶುಭ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಸಂಖ್ಯೆಗಳು 2 5 6 7 8, 2 5 6 7 8 ಸಂಖ್ಯೆಯನ್ನು ಬಳಸಿಕೊಳ್ಳಿ. ಪಂಚಗ್ರಹಗಳ ಕೃಪೆಯಿಂದ ಎಲ್ಲ ಧನುರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಮಕರ ರಾಶಿ. ಮಕರ ರಾಶಿಗೆ ಈ ದಿನ ಉತ್ತಮ ಫಲ ಕೊಡುವಂಥ ದಿನ ಆಗಿರುತ್ತೆ. ಪಂಚಗ್ರಹಗಳು ಬೆಂಬಲಕ್ಕಿವೆ. ಹಾಗಾಗಿ ಅನೇಕ ರೀತಿಯ ಶುಭ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ಹಣಕಾಸಿನ ವಿಚಾರ ಉತ್ತಮ ಇದೆ, ಆರೋಗ್ಯ ವಿಚಾರ ಉತ್ತಮ ಇದೆ, ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣದಲ್ಲಿ ಎಲ್ಲ ನಿಮ್ಮ ಉತ್ತಮ ಫಲವನ್ನು ನಿರೀಕ್ಷೆ ಮಾಡ್ಬೋದು. ವಿದ್ಯಾರ್ಥಿಗಳಿಗೆ ಅವರ ಒಂದು ಅಂಕಗಳಲ್ಲಿ ಹೆಚ್ಚಿನ ಅಂಕಗಳು ಬರೋದಾಗಲಿ, ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಶಸ್ಸು ಸಿಗುವಂಥ ಅವಕಾಶಗಳಿವೆ. ಇನ್ನು ಮಹಿಳೆಯರು ಗೃಹಿಣಿಗೆ ಸಾಗಿ ಮನೆಯಲ್ಲಿ ನೆಮ್ಮದಿಯ ವಾತಾವರಣ, ಶುಭ ಕಾರ್ಯಗಳ ಸಿದ್ಧತೆ, ಹಣಕಾಸಿನ ಹರಿವಿನಿಂದ ಮನಸ್ಸಿಗೆ ನೆಮ್ಮದಿ ಆಗುವಂಥದ್ದು, ಇಷ್ಟಪಟ್ಟಂಥ ವಸ್ತುಗಳನ್ನು ಕೊಡುವಂಥ ಅವಕಾಶಗಳು ಈ ದಿನ ಒದಗಿ ಬರಲಿವೆ. ಹಾಗಾಗಿ ಹಣಕಾಸು, ಆರೋಗ್ಯ, ಮನಸ್ಥಿತಿ ಎಲ್ಲ ಉತ್ತಮವಾಗುವಂಥ ದಿನ ಆಗಿರುತ್ತೆ. ಇನ್ನು ಕೆಲವೊಬ್ಬರಿಗೆ ಈ ದಿನ ಸಣ್ಣ ಪುಟ್ಟ ಕಲಹಗಳು ನಿಮ್ಮ ಕಿರಿಯರ ಜೊತೆಗೆ ಬರ್ಬೋದು, ನಿಮ್ಮ ಮಕ್ಕಳ ಜೊತೆಗೇನೋ ಅಥವಾ ನಿಮ್ಮ ಬಂಧುಗಳ ಜೊತೆಗೇನೋ ಅಥವಾ ಕಿರಿಯ ಸಹೋದ್ಯೋಗಿಗಳ ಜೊತೆಗೇನೋ ಸಣ್ಣ ಪುಟ್ಟ ಮಾತಿನ ಕಲಹಗಳು, ಚಕಮಕಿಗಳು ಬರ್ಬೋದಾಗಿದೆ. ಹಾಗಾಗಿ ಮಾತನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಳಿ. ಮಾತನ್ನು ಮತ್ತು ಮನಸ್ಸನ್ನು ಸ್ವಲ್ಪ ನಿಯಂತ್ರಣ ಮಾಡಿದರೆ ಈ ದಿನ ನಿಮಗೆ ಅನೇಕ ಅನೇಕ ಶುಭ ಫಲಗಳು, ಶುಭ ಸಿದ್ಧಿಗಳು ನಿರೀಕ್ಷೆ ಇದೆ. ಬಳಸುವಂಥ ಬಣ್ಣ ಮಕರ ರಾಶಿಯವರು ಎಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಸಂಖ್ಯೆಗಳು 3 4 5 6 8, 3 4 5 6 8 ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಮಕರ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಕುಂಭರಾಶಿ. ಕುಂಭರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಅಲ್ಲಿ ಸೂರ್ಯ ಅನುಗ್ರಹ ಇರುವಂಥದ್ದು, ಬುಧ ಅನುಗ್ರಹ, ಶುಕ್ರ ಅನುಗ್ರಹ ಇದೆ. ಹಾಗಾಗಿ ಹಣಕಾಸಿನ ವಿಚಾರ, ಕೋರ್ಟ್ ಕಚೇರಿ ವಿಚಾರ ಎಲ್ಲ ಪರವಾಗಿಲ್ಲ, ವ್ಯಾಪಾರ ವೃತ್ತಿ ವಿಚಾರ ಎಲ್ಲ ಪರವಾಗಿಲ್ಲ. ಆದರೆ ವೈಯಕ್ತಿಕವಾಗಿ ಸ್ವಲ್ಪ ನಿಮಗೆ ಈ ದಿನ ಇರುಸು ಮುರುಸು ಆಗುವಂಥ ಘಟನೆ, ಬಂಧುಗಳ ಜೊತೆಗೆ ವೈರತ್ವ ಬರುತ್ತದೆ, ಬಂಧುಗಳು ನಿಮ್ಮ ವಿರೋಧ ಮಾಡುವಂಥದ್ದು, ಮನೆಯಲ್ಲಿ ತಂದೆ ಮಕ್ಕಳ ಕಲಹ ಅಥವಾ ಹೆಂಡತಿ ಗಂಡರ ಮಧ್ಯೆ ಪತಿ ಪತ್ನಿ ಕಲಹಗಳು ಬರ್ಬೋದಾಗಿದೆ. ಹಾಗಾಗಿ ಈ ದಿನ ನೀವು ಮಾತನ್ನು ಮನಸ್ಸನ್ನು ನಿಯಂತ್ರಣ ಮಾಡಿಕೊಳ್ಬೇಕು. ಬಂಧುಗಳ ಜೊತೆಗೆ ವೈರತ್ವಗಳು ಬರ್ಬೋದು ಅಥವಾ ಬಂಧುಗಳು ನಿಮ್ಮನ್ನು ವಿರೋಧಿಸುವಂಥದ್ದು ಅಥವಾ ಯಾವುದೇ ಒಂದು ಮಾತನ್ನು ಅಥವಾ ಒಪ್ಪಂದವನ್ನು ಮುರಿದ ಕಾರಣ ನಿಮ್ಮ ಬಂಧುಗಳ ಜೊತೆಗೆ ಮಿತ್ರರ ಜೊತೆಗೆ ವೈಮನಸ್ಸು ಅಥವಾ ಡಿಫರೆನ್ಸ್ ಆಫ್ ಒಪಿನಿಯನ್ ಇತ್ಯಾದಿ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ದಿನ ನಿಮ್ಮ ಮಾತು ನಡವಳಿಕೆ ಬಗ್ಗೆ ಎಚ್ಚರ ಬೇಕು. ಮನೆಯ ಸದಸ್ಯರಲ್ಲಿ, ಮನೆಯ ಬಾಂಧವರಲ್ಲಿ ಎಚ್ಚರಿಕೆ ಹೆಜ್ಜೆಯಿಂದ ಇರಬೇಕಾಗತ್ತೆ. ಕಿರಿಯರನ್ನು ಗೌರವಿಸಿ ಪ್ರೀತಿಸಿ, ಹಿರಿಯರಲ್ಲಿ ಗೌರವ ತೋರಬೇಕಾಗತ್ತೆ. ಯಾಕಂದರೆ ನಿಮಗೆ ಹಿರಿಯರಲ್ಲೂ ಕಲ ಬರುತ್ತೆ, ಕಿರಿಯರಲ್ಲೂ ಕಲ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಎಲ್ಲ ವಿಚಾರ, ಮಾತು, ನಡವಳಿಕೆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕಾಗತ್ತೆ. ಇನ್ನು ಯಾವುದೇ ರೀತಿಯ ನಿಮ್ಮದಲ್ಲದ ವಿಚಾರಗಳಿಗೆ ತಲೆ ಹಾಕೋದಾಗಲಿ, ಮೂರನೇ ವ್ಯಕ್ತಿಗಳ ಒಂದು ಜಗಳದಲ್ಲಿ ನೀವು ಮತ್ತೆ ತಲೆ ತುರುಗು ಮೂಗು ತುರಿಸಾಗಲಿ ಮಾಡಲಿಕ್ಕೆ ಹೋಗಬೇಡ. ಅದರಿಂದ ನಿಮ್ಮ ಒಂದು ವ್ಯಕ್ತಿತ್ವಕ್ಕೆ, ಘನತೆಗೆ ಧಕ್ಕೆ ಬರೋ ಸಾಧ್ಯತೆ ಇರುತ್ತೆ. ಈ ದಿನ ಬಳಸುವಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ ಜೊತೆಗೆ ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು 1 5 6 1 5 6 ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ಕುಂಭರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಕೊನೆಯದಾಗಿ ಮೀನರಾಶಿ. ಮೀನರಾಶಿಗೆ ಈ ದಿನ ಪರವಾಗಿಲ್ಲ, ಉತ್ತಮ ಫಲದ ನಿರೀಕ್ಷೆ ಇದೆ. ಚಂದ್ರಾನುಗ್ರಹ, ಶುಕ್ರಾನುಗ್ರಹ ಇರುವ ಕಾರಣ ಹಲವಾರು ಸಮಾಧಾನಕರವಾದ ವಾತಾವರಣ ಜರುಗಲಿದೆ. ಹಿಂದೆ ಆಗಿದ್ದ ಹಲವಾರು ಕಷ್ಟ ನಷ್ಟಗಳು ಭರ್ತಿಯಾಗುವಂಥದ್ದು, ಹಿಂದೆ ಇದ್ದ ಸಮಸ್ಯೆಗಳು ಈಗ ಮಾಯವಾಗಿ ಮನಸ್ಸಿಗೆ ಸ್ವಲ್ಪ ನೆಮ್ಮದಿಯಾಗುವಂಥದ್ದು, ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ಚೆನ್ನಾಗಾಗುವಂಥ, ಮನೆಯ ಹೆಂಡತಿ ಗಂಡರ ಮಧ್ಯೆ ಬಾಂಧವ್ಯ ಚೆನ್ನಾಗಾಗುವಂಥದ್ದು, ಮಕ್ಕಳ ವಿಚಾರವಾಗಿ ನಿಮಗೆ ನೆಮ್ಮದಿಯಾಗುವಂಥದ್ದು, ಅನೇಕ ರೀತಿಯ ಶುಭ ವಾರ್ತೆಗಳನ್ನು ಕೇಳುವಂಥ ಅವಕಾಶ, ವ್ಯಾಪಾರ ಉದ್ಯೋಗದಲ್ಲಿ ಪ್ರಗತಿ, ದೈವ ಕಾರ್ಯ ಅಥವಾ ಇನ್ನಿತರ ದೇವತಾ ಪೂಜೆ ಇತ್ಯಾದಿಗಳು ಪಾಲ್ಗೊಳ್ಳುವಂಥ ಅವಕಾಶ, ತೀರ್ಥಕ್ಷೇತ್ರಗಳ ಸಂದರ್ಶನ ಮಾಡುವಂಥ ಅವಕಾಶ. ಇನ್ನು ಅನೇಕ ರೀತಿಯ ವ್ಯಾಪಾರ ಉದ್ಯೋಗ ವೃತ್ತಿ ನಿರತರಿಗೆ ದಿಢೀರಾಗಿ ಆಕಸ್ಮಿಕ ಲಾಭಗಳು ಆಗುವಂಥದ್ದು ಅಥವಾ ದೀರ್ಘಕಾಲದಿಂದ ಬಾಕಿ ಬರಬೇಕಾಗಿದ್ದ ಬಾಕಿ ಮೊತ್ತದ ಹಣ ಬಂದು ಕೈ ಸೇರಲಿವೆ. ಈ ರೀತಿ ಅನೇಕ ಶುಭಫಲಗಳನ್ನು ಈ ದಿನ ಮೀನರಾಶಿಯ ನಿರೀಕ್ಷೆ ಮಾಡಬಹುದಾಗಿದೆ. ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ವೈಟ್ ಅಥವಾ ಬಿಳಿಯ ಬಣ್ಣ. ಸಂಖ್ಯೆಗಳು 2 ಮತ್ತು 6, 2 and 6 ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ಮೀನರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಇಲ್ಲಿ ಹೇಳತಕ್ಕಂಥ ಫಲಗಳಲ್ಲಿ ಕೆಲವೊಂದು ರಾಶಿಗೆ ಉತ್ತಮ ಫಲವು, ಕೆಲವೊಂದು ರಾಶಿಗೆ ಮಧ್ಯಮ ಫಲವು, ಕೆಲವೊಂದು ರಾಶಿಗೆ ಸ್ವಲ್ಪ ಸಂಕಷ್ಟ ಫಲ ವ್ಯಕ್ತವಾಗಿವೆ. ಇಲ್ಲಿ ಬರುವಂಥ ಈ ಗೋಚಾರದ ಒಂದು ಚಲನೆಯಲ್ಲಿ ಇಂತಹ ಒಂದು ವ್ಯತ್ಯಾಸಗಳು, ಏರುಪೇರುಗಳು ಸಾಮಾನ್ಯವಾಗಿರುತ್ತೆ. ಹಾಗಾಗಿ ಇಂತಹ ಫಲಗಳಿಂದ ನೀವು ತುಂಬ ವಿಚಲಿತರಾಗದೆ ಇಲ್ಲಿ ಹೇಳಿದಂಥ ಮುನ್ನೆಚ್ಚರಿಕೆ ಹೆಜ್ಜೆಗಳನ್ನು ಗಮನಿಸಿಕೊಳ್ಳಿ. ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣದಲ್ಲಿ ನೀವು ಶ್ರದ್ಧೆಯಿಂದ ನಿಷ್ಠೆಯಿಂದ ಪಾಲ್ಗೊಳ್ಳಿ. ಅದೇ ರೀತಿ ಭಕ್ತಿ ಮಾರ್ಗವಾಗಿ ನಿಮ್ಮ ಇಷ್ಟ ದೇವರು, ಕುಲದೇವರು, ಗ್ರಾಮ ದೇವರು ಅಥವಾ ಈ ನವಗ್ರಹ ದೇವತೆಗಳ ಸ್ವರೂಪದಲ್ಲಿ ಭಕ್ತಿಯನ್ನು ಮಾಡ್ತಾ ಬನ್ನಿ. ಸಾಧ್ಯತೆ ಇದ್ದವರು ಆವಾಗವಾಗ ದಾನ ಧರ್ಮ ಅಥವಾ ಸಮಾಜ ಸೇವಾ ಕಾರ್ಯಗಳನ್ನು ಮಾಡ್ತಾ ಬನ್ನಿ. ತಮಗೆಲ್ಲರಿಗೂ ಭಗವತ್ ಕೃಪೆಯಿಂದ ಆರೋಗ್ಯ, ಶಕ್ತಿ, ಜಯಲಾಭಗಳು ಸಿದ್ಧಿಯಾಗಲಿ. ನಿಮ್ಮ ಪ್ರೋತ್ಸಾಹ ಮುಂದೆ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಮತ್ತೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.